ಎಲೆಕ್ಷನ್ಗೆ ಕರ್ನಾಟಕವನ್ನ ATM ಮಾಡ್ಕೊಂಡಿದ್ದಾರೆ ಅಂತ ರಾಘವೇಂದ್ರ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಜಗದೀಶ್ ಶೆಟ್ಟರ್ ಅವರು ಅದೇ ಹೇಳ್ತಾ ಇರೋದು. ಮೊನ್ನೆ ನಿಮ್ಮ ಡಿನ್ನರ್ ಮೀಟಿಂಗ್ ಮಾಡಿದ್ರಲ್ಲ, ಅದರಲ್ಲಿ ಪ್ರತಿಯೊಬ್ಬ ಮಿನಿಸ್ಟರ್ ಇಷ್ಟಿಷ್ಟು ಹೋಗ್ಬೇಕು ಅಂತ ನೀವು ಇದು ಮಾಡಿದ್ದೀರಿ, ತಾಕೀತು ಮಾಡಿದ್ದೀರಿ ಅಂತ.
ನಮ್ಮ ಯಾವತ್ತೂ ಯಾವ ರಾಜ್ಯದ ಚುನಾವಣೆಗೂ ಕೂಡ ಕರ್ನಾಟಕದಿಂದ ಏನು 5 ಪೈಸೆನೂ ಕೊಟ್ಟಿಲ್ಲ, ಬಿಹಾರಕ್ಕೂ ಕೊಡ್ತಾ ಇಲ್ಲ.
ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಬಿಹಾರ ಹೆಸರಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಬಟ್ ಬಿಹಾರಕ್ಕೆ ಕಳಿಸ್ತಾ ಇಲ್ಲ, ಇಲ್ಲಿ ಯಾರಿಗೂ ಹೋಗ್ತಾ ಇದೆ ಅಂತ ಹೇಳಿ.
ಯಾರು ಹೇಳ್ತಾ ಇರೋರು?
ರಾಘವೇಂದ್ರ.
ರಾಘವೇಂದ್ರ ಅವ್ರು ಮಾಡ್ತಾ ಇರೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ. ಅವ್ರು ಮಾಡೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ.
ಮತ್ತೆ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇರ್ತಾರೆ ನಿಮ್ಗೆ, ಜಗದೀಶ್ ಶೆಟ್ಟರ್ ಅವರು ಈಗ RSS ವಿಚಾರದಲ್ಲಿ ಕೇಂದ್ರ ಸರ್ಕಾರನೇ ಅನುಮತಿ ನೀಡಿದೆ ಅಂದ್ರೆ ಭಾಗವಹಿಸಬಹುದು ಆ ಭಾಗ ಇದಕ್ಕೆ ಪಾಲ್ಗೊಳ್ಳಲಿಕ್ಕೆ ಅಂತ ಹೇಳಿ.
ಮತ್ತೆ ಇನ್ನೊಂದು
ಯಾರು ಹೇಳಿರೋದು?
ಜಗದೀಶ್ ಶೆಟ್ಟರ್ ಹೇಳ್ತಿದ್ದಾರೆ.
ಜಗದೀಶ್ ಶೆಟ್ಟರ್ ಅಂದ್ರೆ ಈಗ Siddaramaiah ಅವರಿಗೆ
ಆದ್ರೆ
ಜಗದೀಶ್ ಶೆಟ್ಟರ್ ಹೇಳಿರೋದು 2013ರಲ್ಲಿ ಜಗದೀಶ್ ಶೆಟ್ಟರ್ ಆರ್ಡರ್ಸ್ ಮಾಡಿದ್ರು, ಸುತ್ತೋಲೆ ಹೊರಡಿಸಿದ್ರು ಎಜುಕೇಶನ್ ಡಿಪಾರ್ಟ್ಮೆಂಟ್ ನಿಂದ.
ಕಾನೂನು ಪದವಿ ಜ್ಞಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಮಾಡಿದ್ರು?
ಅಲ್ಲ, ಅವ್ರು ಹೇಳ್ತಾ ಇರೋದು ನಾವು ಯಾವುದೇ ಆರ್ಗನೈಸೇಷನ್ ಹೆಸರು ತೆಗೆದಿಲ್ಲ, ಆದ್ರೆ ಈಗ ಕಾಂಗ್ರೆಸ್ ಅವರು RSS
ನಾವ್ಯಾವ ಆರ್ಗನೈಸೇಷನ್ ಹೇಳಿ ಕೇಳಪ್ಪ ಇಲ್ಲಿ, ನಾವ್ಯಾವ ಆರ್ಗನೈಸೇಷನ್ ಹೆಸರು ಹೇಳಿದ್ದೀವಿ? ಎನಿ ಆರ್ಗನೈಸೇಷನ್, ಎನಿ ಆರ್ಗನೈಸೇಷನ್
ಅಲ್ಲಲ್ಲ, ಅವರು PDO suspend ಮಾಡಿದಕ್ಕೆ, ಅಲ್ಲಲ್ಲ, ಅವ್ರು ಹೇಳ್ತಾರೆ PDO suspend ಮಾಡಿದಕ್ಕೆ ಸರ್.
ಅದು ಅದರಿಂದ RSS ಅಂತಲೇ ಹೇಳಿಲ್ಲ ನಾವು. ಅವ್ರು ಹೇಳಿರೋದ್ರಿಂದ ನಾವು ರಿಪೀಟ್ ಮಾಡಿದ್ದೀವಿ.
ಆದ್ರೆ ಪರ್ಮಿಷನ್ ಅಲ್ಲಲ್ಲ, ಇನ್ನೊಂದು ಪರ್ಮಿಷನ್
ಅವರು ಮಾಡಿದ್ರೆ ಮಾಡ್ಬೋದಾ? ನಿನ್ನೆ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೇಳಿರೋದು ನಾನು ಹೇಳಿಲ್ಲ ಅಂತ.
ಅಲ್ಲ, ಇನ್ನೊಂದು
ಇವ್ರು ಚೀಫ್ ಮಿನಿಸ್ಟರ್ ಆಗಿರುವಾಗ ತಾನೇ ಮಾಡಿರೋದು ಅದು.
ಈಗ ಪ್ರಿಯಾಂಕ್ ಖರ್ಗೆ ಅವರು ಒಂದ್ ಹೇಳೋದು ಒಂದ್ ಕಡೆಯಿಂದ ಪರ್ಮಿಷನ್ ತಕೊಂಡು ಮಾಡ್ಲಿ ಅಂತ, ಆದ್ರೆ ಅಲ್ಲೇ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನೋದು ಆರೋಪ.
ಪರ್ಮಿಷನ್ ತಕೊಂಡು ಮಾಡ್ಲಿ ಅಂತ ಹೇಳಿರೋದು, ಪರ್ಮಿಷನ್ ಕೊಡ್ಲೇಬೇಕು ಅಂತ ಏನಿಲ್ಲ. It depend upon the law and order situation.